ನಕಲಿ ಚಿನ್ನ ಅಡವಿಟ್ಟು ಕೋಟಿ ಕೋಟಿ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಕಲಿ ಚಿನ್ನದ ಆರೋಪಿ ಅಬೂಬಕ್ಕರ್ ಸಿದ್ದೀಕ್ಗೆ ಶೋಧ ಕಾರ್ಯ ನಡೆಯುತ್ತಿದೆ. ನಕಲಿ ಚಿನ್ನ ಅಡವಿಟ್ಟು ಎರಡು ಕೋಟಿ ಹನ್ನೊಂದು ಲಕ್ಷ ಎಂಬತ್ತೊಂಬತ್ತು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಸಾಲ ಪಡೆದು ವಂಚಿಸಿದ್ದು, ಮಂಗಳೂರಿನ ಪಡೀಲ್ ಬಳಿಯ ಸಮಾಜ ಸೇವಾ ಸಂಘದಲ್ಲಿ ಹಗರಣ ನಡೆದು ಚಿನ್ನ ಪರೀಕ್ಷಕ, ಬ್ಯಾಂಕ್ ಸಿಬ್ಬಂದಿ, ಆಡಳಿತ ಮಂಡಳಿ ಶಾಮೀಲು ಶಂಕೆ ವ್ಯಕ್ತವಾಗಿದೆ. ಎರಡು ಸಾವಿರದ ಇಪ್ಪತ್ತ್ ಮೂರರ ನವೆಂಬರ್ನಿಂದ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಫೆಬ್ರವರಿವರೆಗೆ ಲೂಟಿ ನಡೆದಿದ್ದು, ವಿವೇಕ್ ಆಚಾರ್ಯ ಸಹಿತ ಇಪ್ಪತ್ತೆಂಟು ಜನರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಪ್ರಮುಖ ಆರೋಪಿ ಅಬೂಬಕ್ಕರ್ ಸಿದ್ದಿಕ್ಗಾಗಿ ಶೋಧ ನಡೆಯುತ್ತಿದ್ದು, ಈ ಬಗ್ಗೆ ಮಂಗಳೂರು ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಹೇಳಿಕೆ ನೀಡಿದ್ದಾರೆ.
ಒಂದು ಕೋಟಿ ಕಾಲು ಲಕ್ಷದ್ದು ಲೋನ್ ತಗೊಂಡಿದ್ದಾರೆ. ಬಟ್ ಅದರಲ್ಲಿ ಈ ಎರಡು ಕೋಟಿ ಮೇಲೆದು ಇದು ಚಿನ್ನಾಭರಣ ಇದು ಎಲ್ಲ ಡೂಪ್ಲಿಕೇಟ್ ಅಂತ. ಅದರಲ್ಲಿ ಒಬ್ಬ ಪ್ರಶಾಂತ್ ಪೂಜಾರಿ ಅಂತ ಅವರು ವಿವೇಕ್ ಆಚಾರ್ಯ ಅಂತ ವ್ಯಾಲ್ಯೂಯರ್, ಗೋಲ್ಡ್ ವ್ಯಾಲ್ಯೂಯರ್ ಕೂಡ ಅವರ ಜೊತೆ ಶಾಮೀಲಾಗಿ ಆ ನಕಲಿ ಗೋಲ್ಡ್ಗೆ ಇದು ರಿಯಲ್ ಗೋಲ್ಡ್ ಅಂತ ಸರ್ಟಿಫೈ ಮಾಡಿ ಅವ್ರಿಗೆ ಲೋನ್ ಕೊಟ್ಟಿದ್ದಾರೆ. ಸೊ ನಂತರ ನಮ್ಮವರು ಕೇಸ್ ಅಂದ್ರೆ different section of I P C case ದಾಖಲು ಮಾಡಿ, ಯಾಕೆಂದ್ರೆ ಇದು ಕಳೆದ ವರ್ಷ ಆಗಿದ್ದರಿಂದ ನಾವು I P ಸಿಯಲ್ಲಿ ಕೇಸ್ ದಾಖಲು ಮಾಡಿದ್ದೀವಿ. ಸೊ ಕೇಸ್ ರಿಜಿಸ್ಟರ್ ಮಾಡಿಕೊಂಡು ನಮ್ಮವರು ಪಡೀಲ್ ಬ್ರಾಂಚಲ್ಲಿ ಇನ್ಸ್ಪೆಕ್ಷನ್ ಮಾಡಿದ್ರು. ಇನ್ಸ್ಪೆಕ್ಷನ್ ಸಮಯದಲ್ಲಿ ಅಲ್ಲಿ ಈ ಚಿನ್ನಾಭರಣ ನಮಗೆ ಸಿಕ್ಕಿತ್ತು. And when we verified through the